ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿಗೆ ಸ್ವಾಗತ. ಗಣೇಶ ವಿಸರ್ಜನೆ ಯಶಸ್ವಿಗೊಳಿಸಲು ಬೆಳಗಾವಿ ಪೊಲೀಸರು ಸಿದ್ಧರಾಗಿದ್ದಾರೆ. ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿ ಬಂದೋಬಸ್ತ್ಗೆ ನಿಯೋಜನೆ ಮಾಡಲಾಗಿದೆ. ಪೊಲೀಸ್ ಕಮಿಷನರ್ ಭೂಷಣ್ ಬೋರ್ಸೆ ಮಾರ್ಗದರ್ಶನದಲ್ಲಿ ನಗರ ಪ್ರದೇಶದಲ್ಲಿ ನಾಳೆ 1000ಕ್ಕಿಂತ ಹೆಚ್ಚು ಮೂರ್ತಿಗಳ ವಿಸರ್ಜನೆ. ನಾಳೆ ಬೆಳಗಾವಿಯಲ್ಲಿ ಭವ್ಯ ದಿವ್ಯ ಗಣೇಶ ವಿಸರ್ಜನೆ ನಡೆಯಲಿದ್ದು, ಬೆಳಗಾವಿಯ ಪೊಲೀಸರು ಇದಕ್ಕಾಗಿ ಪೂರ್ಣ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಕಮಿಷನರ್ ಭೂಷಣ್ ಬೋರ್ಸೆ ಅವರ ಮಾರ್ಗದರ್ಶನದಲ್ಲಿ ನಾಳೆ ಶಾಂತಿ ಸುವ್ಯವಸ್ಥೆಗಳೊಂದಿಗೆ ಗಣೇಶ ವಿಸರ್ಜನೆ ಮಾಡಿಕೂಡಲಾಗಿದ್ದಾರೆ. ನಾಳೆ ಬೆಳಗಾವಿನಲ್ಲಿ ಗಣೇಶ ವಿಸರ್ಜನೆ ನಡೆಯಲಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡಲು ಬೆಳಗಾವಿ ಪೊಲೀಸರು ಸಿದ್ಧರಾಗಿದ್ದು, ಪೊಲೀಸ್ ಆಯುಕ್ತ ನಿರ್ದೇಶನದಂತೆ ನಿಯೋಜನೆ ಸ್ಥಳಗಳಿಗೆ ತೆರಳಿ ಸೇವೆ ಸಲ್ಲಿಸಿದ್ದಾರೆ. 500 ವರಿಷ್ಠ ಅಧಿಕಾರಿಗಳು, 3000 ಅಧೀನ ಅಧಿಕಾರಿಗಳು, ರ್ಯಾಪಿಡ್ ಆಕ್ಷನ್ ಫೋರ್ಸ್, 10 KSRP ತುಕಡಿಗಳು, 9 CAR ತುಕಡಿಗಳು, 700 ಕ್ಯಾಮೆರಾಗಳು, 14 ಡ್ರೋನ್ಗಳು ಬಂದೋಬಸ್ತಿಗಾಗಿ ಬಳಸಲಾಗುತ್ತದೆ. ಕಳೆದ ಒಂದು ತಿಂಗಳಿಂದ ಪೊಲೀಸ್ ಇಲಾಖೆ ಗಣೇಶೋತ್ಸವ ಮಂಡಳದೊಂದಿಗೆ ನಿರಂತರವಾಗಿ ಸಂಪರ್ಕದಲ್ಲಿದೆ. ಜನರು ಕೂಡ ಪೊಲೀಸ್ ಇಲಾಖೆಗೆ ಸಂಪರ್ಕಿಸಿ ಶಾಂತಿಯುತ ಗಣೇಶ ವಿಸರ್ಜನೆ ಸಹಕರಿಸಬೇಕೆಂದರು. ಈ ಥರ ಸುದ್ದಿಗಾಗಿ ನೋಡ್ತಾ ಇರಿ sangharah suddi. ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ.
ಗಣೇಶ್ ಹಬ್ಬದ 11ನೇ ದಿನ ಇದೆ. ಪೂರ್ತಿ ಬೆಳಗಾವಿ ನಗರ ಪೊಲೀಸ್ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಹಾಗೆಯೇ ಪೂರ್ತಿ ರಾಜ್ಯದಿಂದ ನಮಗೆ ಕರ್ನಾಟಕ ರಾಜ್ಯ ಪೊಲೀಸ್ ವತಿಯಿಂದ ಫೋರ್ಸ್ ಬಂದಿದೆ. ಸುಮಾರು 500 ಅಧಿಕಾರಿಗಳು ಹಾಗೆ 3000 ಸಿಬ್ಬಂದಿಗಳು, ಒಂದು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಕಂಪನಿ, 10 KSRP platoons, 9 CR ತುಕಡಿಗಳು, ಇಷ್ಟು ದೊಡ್ಡ ಬಂದೋಬಸ್ತ್ ನಾವು ಮಾಡ್ತಾ ಇದ್ದೀವಿ. ಸುಮಾರು 700 ಕ್ಯಾಮೆರಾಗಳು, 11, 14 ಡ್ರೋನ್ಗಳು ಈ ಬಂದೋಬಸ್ತ್ನಲ್ಲಿ ನಾವು ಬಳಸ್ತಾ ಇದ್ದೀವಿ. ಈ ಹೋದ ಒಂದು ತಿಂಗಳಿಂದ ನಾವು ಎಲ್ಲ ಮಂಡಳದ ಪದಾಧಿಕಾರಿಗಳು, ನಮ್ಮ ನಗರದ ಎಲ್ಲ ಅಧಿಕಾರಿಗಳು, ಎಲ್ಲ ಇಲಾಖೆದು ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಲ್ಲರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ಈ ವರ್ಷ ಬಂದೋಬಸ್ತ್ ಶಾಂತಿಯುತವಾಗಿ ಹಾಗೂ ಎಲ್ಲರಿಗೆ ಅನುಕೂಲ ಆಗದಂತ ಹೇಗೆ ಆಗಬೇಕು ಆ ದೃಷ್ಟಿನಲ್ಲಿ ಏನೇನು ಪ್ರಯತ್ನ ಮಾಡಬೇಕು ಅದು ನಾವು ಮಾಡಿದ್ದೀವಿ. ನಾಳೆ ಸಂಜೆ ಸುಮಾರು 4-5 ಗಂಟೆಯಿಂದ ನಮ್ಮದು ಈ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಡ್ಯೂಟಿನಲ್ಲಿ ಇರ್ತಾರೆ. ಎಲ್ಲ ಸಾರ್ವಜನಿಕರು ನಮ್ಮ ಪೊಲೀಸ್ ಏನೇನು ನಿರ್ದೇಶನ ನೀಡ್ತಾರೆ ಅದನ್ನು ಪಾಲನೆ ಮಾಡಿ ನಮಗೆ ಈ ಬಂದೋಬಸ್ತ್ ಶಾಂತಿಯುತ ಆಗಿ ಕಂಪ್ಲೀಟ್ ಮಾಡಲು ನಿಮ್ಮ ಸಹಕಾರ ನೀಡಿ. ನಾವು ನಿಮ್ಮ ಸೇವೆಗಾಗಿ 24 ಅವರ್ಸ್ ಆಗಲಿ, 36 ಅವರ್ಸ್ ಆಗಲಿ ಕಂಟಿನ್ಯೂಸ್ ಆಗಿ ಡ್ಯೂಟಿ ಮಾಡ್ತೀವಿ. ಹಾಗೂ ಈ ಹಬ್ಬ ನಿಮಗೆಲ್ಲರಿಗೆ ಶುಭವಾಗಲಿ.
ಸರ್, ಎಷ್ಟು ಸ್ಟಾರ್ಟ್ ಆಗುತ್ತೆ ಮತ್ತು ಎಷ್ಟು ಗಂಟೆಗೆ ಮುಗಿಬೋದು ಅನ್ನೋ ನಿರೀಕ್ಷೆ ಇದೆ
ಸರ್, ಈಗ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಸರ್?
ಇದು ನಾವು ಬಂದೋಬಸ್ತ್ ಡಿಪ್ಲಾಯ್ಮೆಂಟ್ 4 ಗಂಟೆಗೆ ಮಾಡಿರ್ತೀವಿ ಸಂಜೆಗೆ. ಜನರಲಿ ಫಸ್ಟ್ ಗಣೇಶ 4:30 5 ಗಂಟೆಗೆ ಮೆರವಣಿಗೆ ಶುರು ಆಗುತ್ತೆ. ಹೋದ ವರ್ಷ ನೆಕ್ಸ್ಟ್ ಡೇ ರಾತ್ರಿ 10 ಗಂಟೆವರೆಗೆ ಆಗಿತ್ತು. ಈ ವರ್ಷ ನಾವು ಇಮರ್ಷನ್ ಜಾಗೆಯಲ್ಲಿ ಆ ಬೋಲ್ಟ್ ನಟ್ ಏನು ತೆಗಿಯೋಕ್ಕೆ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿದ್ದೀವಿ. ಆ ಮೆಕ್ಯಾನಿಕ್ ಯಾರಿರ್ತಾರೆ ಅವರಿಗೆ ಕೂಡ ಇಡ್ತಾ ಇದ್ದೀವಿ. ಲೈಟಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿ ಮ್ಯೂಸಿಕ್ ಬೇಕು ಅಂದರೆ ಅದು ಮ್ಯೂಸಿಕ್ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಮಂಡಳ ಪದಾಧಿಕಾರಿಗಳ ಜೊತೆಗೆ ನಾವು ಸಂಪರ್ಕದಲ್ಲಿ ಇದ್ದೀವಿ. ಸಾಕಷ್ಟು ಜನ ನಮಗೆ ಹೇಳಿದ್ದಾರೆ, ಸರ್ ನಮ್ಮ ಪಾರಂಪರಿಕವಾಗಿ ನಾವು ಇದು ಢೋಲ್ ತಾಶೆ ಜೊತೆಗೆ ಮಾಡ್ತೀವಿ, ಈ DJ ವಗೇರ ನಮಗೆ ಬೇಡ. ಸೊ ಯಾರು ಪಾರಂಪರಿಕ ರೀತಿಯಲ್ಲಿ ಇದು ಮಾಡ್ತಾಯಿದ್ರೆ ಅವರಿಗೆ ನನ್ನ ಕಡೆಯಿಂದ ದೊಡ್ಡದು ಧನ್ಯವಾದಗಳು. ಯಾರು DJ ಬಳಸ್ತಾರೆ ಅವರು ನಾಯ್ಸ್ ಪೊಲ್ಯೂಷನ್ ಆಗಬಾರ್ದು ಆ ದಿಕ್ಕಿನಲ್ಲಿ. ಆ ದಾರಿಯಲ್ಲಿ 65 ಆಸ್ಪತ್ರೆಗಳಿವೆ, ವಯಸ್ಸಾದವರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ, ಅವರಿಗೆ ಯಾವುದೇ ಅನನುಕೂಲ ಆಗಬಾರ್ದು. ಆ ದಿಕ್ಕಿನಲ್ಲಿ ಮ್ಯೂಸಿಕ್ ಸಿಸ್ಟಮ್ ಅನ್ನೋದು ಬಳಸಲಿ. ಮತ್ತು ಯಾವುದೇ ಏನು ಕುಂದುಕೊರತೆ ಇದ್ದರೆ ನೇರವಾಗಿ ನಿಮ್ಮ ನಿಯರೆಸ್ಟ್ ಯಾವ ಪೊಲೀಸ್ ಇರ್ತಾರೆ ಅವರಿಗೆ ನೀವು ತಿಳಿಸಿ. ನಾವು ನಾನ್ ಸ್ಟಾಪ್ ಈ ಬಂದೋಬಸ್ತ್ ಕಂಪ್ಲೀಟ್ ಆಗುವವರೆಗೆ, ಎಲ್ಲ ವಿಸರ್ಜನೆ ಆಗುವವರೆಗೆ ನಿಮ್ಮ ಸೇವೆಯಲ್ಲಿ ಇದ್ದೀವಿ.
ಸರ್? ಈಗ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶ ಎಲ್ಲೆಲ್ಲಿ ಅಂತ ಗುರುತಿಸಿದೆ?
ಅದು ಹೋದ 10 ವರ್ಷದ ಇತಿಹಾಸ ಪ್ರಕಾರ ಎಲ್ಲೆಲ್ಲಿ ಏನು ಸಣ್ಣ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ ಅದು ಆಲ್ರೆಡಿ ಗುರುತಿಸಲಾಗಿದೆ. ಹೆಚ್ಚಿನ ಸಿಬ್ಬಂದಿ, ಹೆಚ್ಚಿನ ಅಧಿಕಾರಿಗಳು ನಾವು ಅಲ್ಲಿ ಡಿಪ್ಲಾಯ್ ಮಾಡಿದ್ದೀವಿ. ಎಲ್ಲಿ ಎಲೆಕ್ಟ್ರಿಸಿಟಿ ಕಟ್ ಮಾಡಿದ ಮೇಲೆ ಕತ್ತಲೆ ಆಗುತ್ತೆ, ಅಲ್ಲಿ ನಾವು ಅಸ್ಕಾ ಲೈಟ್ ವ್ಯವಸ್ಥೆ ಮಾಡಿದ್ದೀವಿ. ಕೆಲವು ಎಕ್ಸ್ಟ್ರಾ ಜನ್ರೇಟರ್ದು ವ್ಯವಸ್ಥೆ ಮಾಡಿದ್ದೀವಿ. ಕಾರ್ಪೊರೇಷನ್ ಕಡೆಯಿಂದ ನಮಗೆ ತುಂಬ ಸಹಕಾರ ಸಿಕ್ಕಿದೆ. ಅದು ಡ್ರೈನೇಜ್ ಪೈಪ್ ಕವರೇಜ್ ಆಗ್ಬೋದು, ಕ್ಲೀನಿಂಗ್ ಆಗ್ಬೋದು, ರಸ್ತೆ ಗುಂಡಿ ಮುಚ್ಚುವುದು ಕೆಲಸ ಆಗ್ಬೋದು, ಹೊಂಡಾ ಕ್ಲೀನಿಂಗ್ ಆಗ್ಬೋದು. ಅವರು ಎಲ್ಲ ತುಂಬಾ ನಮಗೆ ಸಹಾಯ ನೀಡಿದ್ದಾರೆ. ಫಾರೆಸ್ಟ್ ಇಲಾಖೆ, ಹೆಸ್ಕಾಮ್ ಇಲಾಖೆ ಹಾಗೂ ಎಲ್ಲ ಇತರ ಇಲಾಖೆ ನಮಗೆ ಪೂರ್ತಿ ಸಹಾಯ ನೀಡ್ತಾ ಇದ್ದಾರೆ, ನಮ್ಮ ಜೊತೆಗೆ ನಿಂತಿದ್ದಾರೆ. ಈ ಬಂದೋಬಸ್ತ್ ಶಾಂತಿಯುತವಾಗಿ ನಾವು ಮಾಡ್ತೀವಿ ಅಂತ ನಮಗೆ ವಿಶ್ವಾಸ ಇದೆ.
ಎಷ್ಟು ಸಾರ್ವಜನಿಕ ಗಣಪತಿಗಳು ವಿಸರ್ಜನೆ ಆಗ್ತಾ ಇದೆ ಸರ್ ನಾಳೆ?
ನಾಳೆ ಸುಮಾರು 1000, 1019, 1019 Ganesh Visarjan ನಾಳೆ ಇದೆ. ರೂರಲ್ ಲಿಮಿಟ್ಸ್ನಲ್ಲಿ ಜಾಸ್ತಿ ಇದೆ, 650ಕ್ಕಿಂತ ಜಾಸ್ತಿ ರೂರಲ್ ಲಿಮಿಟ್ನಲ್ಲಿ ಇದೆ. ಉಳಿದ ನಮ್ಮ ಸಿಟಿ ಲಿಮಿಟ್ಸ್ನಲ್ಲಿ.
ಸರ್, ಈಗ ಈ ಸಿಬ್ಬಂದಿಗಳು ಬಂದಿರ್ತಾರೆ, ಡೇ ನೈಟ್ ನಿಂದ್ರದಾಗತ್ತೆ. ಸೊ ಅವ್ರಿಗೆ ಯಾವ ಶಿಫ್ಟಿಂಗ್?
ಇದರಲ್ಲಿ 16 ಡ್ಯೂಟೀಸ್ ನಾವು ಐಡೆಂಟಿಫೈ ಮಾಡಿದ್ದೀವಿ. ಅದರಲ್ಲಿ ಕೆಲವು ಡ್ಯೂಟೀಸ್ನಲ್ಲಿ ನಾವು ಶಿಫ್ಟ್ ಡ್ಯೂಟಿ ಮಾಡಿದ್ದೀವಿ, ABC ಅಂತ ಶಿಫ್ಟ್ ಡ್ಯೂಟಿ ಮಾಡಿದ್ದೀವಿ. ಅಧಿಕಾರಿ ಮಾತ್ರ ನಾನ್ ಸ್ಟಾಪ್ ಕೆಲಸದಲ್ಲಿ ಇರ್ತಾರೆ. ಅವರು ಮಧ್ಯ ಮಧ್ಯದಲ್ಲಿ 15 ನಿಮಿಷ, 20 ನಿಮಿಷ ಗಾಡಿನಲ್ಲಿ ಹೋಗಿ ಮಲಗಬಹುದು. ಈ ಸಿಬ್ಬಂದಿಗಳಿಗೆ ನಾವು ಶಿಫ್ಟ್ ಡ್ಯೂಟೀಸ್ ಐಡೆಂಟಿಫೈ ಮಾಡ್ತೀವಿ.
ಊಟದ್ದು ನೀರಿನ ವ್ಯವಸ್ಥೆ?
ಹಾಂ, ಪ್ರೊಸೆಷನ್ ಟೈಮ್ನಲ್ಲಿ ನಾವು 10ಕ್ಕಿಂತ ಜಾಸ್ತಿ ಡ್ರಿಂಕಿಂಗ್ ವಾಟರ್ ಪಾಯಿಂಟ್ ಮತ್ತು ಟೀ ಕಾಫಿ ಪಾಯಿಂಟ್ ಮಾಡಿದ್ದೀವಿ.